ಕಂಪ್ಲೀಟ್ ಬೈಕ್ ಪಾರ್ಕಿಂಗ್ ಫುಲ್ ಆಗಿದೆ. ಗಣ್ಯ ವ್ಯಕ್ತಿ ಬಂದಿದ್ದಾರೆ ನೋಡಿ. ಶೆಟ್ ಏನೋ ಶಿಷ್ಯ. ಓ ಶೆಟ್. ನಮಸ್ಕಾರ ಸ್ನೇಹಿತರೆ, ಸೊ ಮತ್ತೊಮ್ಮೆ ಚಾನಲ್ಗೆ ಸ್ವಾಗತ. ಸೊ ಇವತ್ತು ನನ್ನ ಜೊತೆಗಿದ್ದಾರೆ ದುಷ್ಯಂತ್ ಬ್ರೋ, ನಮ್ಮ ಶಿವಮೊಗ್ಗ ಆನಿವರ್ಸರಿ ಮಾಡಿದ್ವಲ್ಲ ಸಾನ್ವಿ ರೆಸಾರ್ಟು ಮಾಲೀಕರು.
ಹಾಯ್.
ಸೊ ನಮ್ಮ ಜೊತೆಗೆ ಪ್ರಜ್ವಲ್ ಅನ್ನೋರಂತೊಬ್ರು ನನ್ನ ಸ್ನೇಹಿತನಾದ ಒಬ್ಬ, ಹಾಂ ನನ್ನ ಮಾಲೀಕ.
ಇವನ ಮಾಲೀಕ.
ಓಕೆ, ಸೊ ಇವತ್ತು ಎಲ್ಲಿಗೆ ಹೋಗ್ತಾ ಇದೀವಿ ಅಂತ ನೀವೇ ನೋಡ್ಬೋದು. ಇಲ್ಲಿ ಹಿಂದ್ಗಡೆ ಆಲ್ರೆಡಿ ಗಾಡಿಗಳು ಯಾವ ಥರ ನಿಂತ್ಕೊಂಡಿದೆ ಅಂತ. ಸೊ ಸುಮಾರು ಬೈಕ್ಸ್ಗಳೆಲ್ಲ ಫುಲ್ ಇವತ್ತು ಜಾಮ್ ಪ್ಯಾಕ್ ಆಗ್ತಿದೆ. ಸೊ ಇವತ್ತು ನಾವು ಹೋಗ್ತಾ ಇರೋದು ಚಾಮರಾವಜ್ರ. ಸೊ ಏನಪ್ಪ ವಿಚಾರ ಅಂತಂದ್ರೆ, world motorcycle day ಇವತ್ತು ಹಮ್ಮಿಕೊಳ್ಳಲಾಗಿದೆ. ಸೊ ಹಾಗಾಗಿ ಹೋದ ವರ್ಷನೂ ಹೋಗಿದ್ವಿ, ಚೆನ್ನಾಗಿತ್ತು. ಈ ವರ್ಷನೂ ಹೋಗ್ತಾ ಇದೀವಿ. ಸೊ ಬನ್ನಿ ಸ್ನೇಹಿತರೆ, ನೋಡೋಣ ಯಾವ ಥರ ಒಂದು ಇವೆಂಟ್ ಇರುತ್ತೆ ಅಂತ. So Apache R R three ten club ಅವರು ಇವಾಗ ಹೋಗ್ತಾ ಇದ್ದಾರೆ ನೋಡಿ. Thank you. World motorcycle day ದಿನದಂದು ಹೈಯೆಸ್ಟ್ ನಂಬರ್ ಆಫ್ ರಿಜಿಸ್ಟ್ರೇಷನ್ ಹೊಂದಿರುವಂತ ನಂಬರ್ ಒನ್ ಸ್ಥಾನದಲ್ಲಿ, ಅದು ಏಳ್ನೂರು ಚಿಲ್ಲರೆ ರಿಜಿಸ್ಟ್ರೇಷನ್ ಹೊಂದಿರುವಂತ ಕ್ಲಬ್ ಕ್ಲಬ್ ಇಲ್ಲಿದೆ ನೋಡಿ, ಕರ್ನಾಟಕ ಟ್ರೈಬಲ್ ರೈಡರ್ಸ್. ಪ್ರಜ್ವಲಣ್ಣ ನೀನ್ ಇಲ್ಲ ಅಂದ್ರೆ ಹೆಂಗೆ? ಕಮಾನ್. ಸೊ ಸ್ನೇಹಿತರೆ, ಇಲ್ಲಿ ನೀವು ನೋಡ್ಬೋದು ಅಪಾಚಿ ತ್ರೀ ಟೆನ್ನ ಹೊಸ ವೇರಿಯಂಟಲ್ಲೂ ಕೂಡ ಸ್ಟಂಟ್ ಮಾಡುವಂಥ ಒಂದು ಸಾಹಸ ಗಾಡಿಗಳೆಲ್ಲ ಇಲ್ಲಿ ನಿಂತಿದೆ. ಸೊ ಇನ್ನೇನು ಕೆಲವೇ ಹೊತ್ತರಲ್ಲಿ ಸೊ ಈ ಒಂದು ಜಾಗ ಕಂಪ್ಲೀಟಾಗಿ ಬರ್ನೌಟ್ ಮಾಡಿ ಧೂಳು ಮಾಡಿರ್ತಾರೆ. ಸೊ ಗಾಡಿಗಳು ನೋಡ್ಬೋದು ಯಾವ ಥರ ಇದೆ ಅಂತ, ಕ್ರೇಜಿಯಾಗಿದೆ.
ದಯವಿಟ್ಟು ಯಾರು ಬರ್ಬೇಡಿ, ಜಾಗ ಬಿಡಿ, ಜಾಗ ಬಿಡಿ.
ಸೊ ಎಂಟ್ರಿ ಆಗಿದ ತಕ್ಷಣ ನೀವು ನೋಡ್ಬೋದು, ಒಳಗಡೆ ಬಂದರೆ ಈ ಕಡೆ ರೈಟ್ ಸೈಡಲ್ಲಿ ಅಪಾಚಿ ಕೌಂಟರ್ ಇರುತ್ತೆ, ಲೆಫ್ಟಲ್ಲಿ ನೋಡಿದ್ರೆ ರಾಯಲ್ ಬ್ರದರ್ಸು. ಸೊ ಅಲ್ಲಿ ನೋಡ್ಬೋದು ರೋನಿನ್ ಇದೆ, ಮೋಟೋ ಟಾರ್ಕ್ ಇದೆ, ಬೋಬೋ ಇದೆ, ರೈದಾ ಇದೆ, ಸುಮಾರು ಬ್ರ್ಯಾಂಡ್ಗಳಿದೆ. ಸೊ ಒಂದ್ಸತಿ ತ್ರೀ ಸಿಕ್ಸ್ಟಿ ಹಾಕೊಂಡು ತೋರಿಸ್ಬಿಡ್ತೀನಿ, ನೋಡ್ಕೊಂಬಿಡಿ ಆಯ್ತಾ.
ಟಿ ವಿ ಎಸ್ ರಾನಿನ್ನ ಮಾಡಿಫೈ ಮಾಡಿರುವಂಥ ಮೂರು ಗಾಡಿ ನಿಲ್ಲಿಸಿದ್ದಾರೆ. ಸೊ ಒಂದು ಇದಾಗಿರ್ಬೋದು. ಸೊ ಇನ್ನೊಂದು ನೋಡಿ ಪಕ್ಕದಲ್ಲಿದೆ. ಟೈರ್ ನೋಡಿ ಏನು ಸಖತ್ತಾಗಿದೆ, ಮೋಟೋ ಜಿ ಪಿ ಟೈರ್ಸು. ಗಾಡಿ ಕಂಪ್ಲೀಟಾಗಿ ಡಿಫ್ರೆಂಟ್ ಆಗಿದೆ ಗುರು ಮಾಡ್ಯೂಲ್. ಇಲ್ಲಿ ನೋಡಿ, ಇಲ್ಲೊಂದಿದೆ ನೋಡಿ ಟಿ ವಿ ಎಸ್ ರೋನಿನ್. ತುಂಬ ನೇಕೆಡ್ ಆಗಿದೆ ಗಾಡಿ. ಹಾಗೂ ಬಟನ್ ಟೈರ್ಸ್ ಕೂಡ ಇದೆ, ಸಖತ್ತಾಗಿದೆ. ಆಫ್ ರೋಡ್ ಮಾಡಬೇಕು ಅಂದರೆ ಸೂಪರ್ ಆಗಿದೆ. ಸೀಟ್ ಮಾತ್ರ ಇಷ್ಟೇ ಸಣ್ಣದಾಗಿದೆ ನೋಡಿ. ಬ್ಯಾರಲ್ ಎಕ್ಸಾಸ್ಟ್ ಇದೆ, ಏಥರ್ ಇದೆ, ಹಾಗೂ ಲೆಜೆಂಡ್ರಿ ಕಸ್ಟಮ್ ಅವರ ಒಂದು ಆಟೋನಿಟಿ ಸ್ಟೋರ್ ಇದೆ. ಪಲ್ಸರ್ ಫೋರ್ ಹಂಡ್ರೆಡ್ ಎನ್ ಎಸ್ನ ಇಟ್ಟಿದ್ದಾರೆ. ಸೊ ನೋಡ್ಬೋದು ಯಾವ ಥರ ಇದೆ ಗಾಡಿ ಅಂತ. ಮೇಲೆ ಹತ್ತಿ ನಿಲ್ಲಿಸ್ಬಿಡ್ಯಾರ ಗಾಡಿನ. ಆ್ಯಕ್ಚುಲಿ ಸಖತ್ತಾಗಿದೆ ನೋಡೋದಕ್ಕೆ ಗಾಡಿ. ಪರ್ಫಾರ್ಮೆನ್ಸ್ ಹೇಗಿದೆ ಅಂತ ಇನ್ನು ಓಟ್ಸ್ ನೋಡಬೇಕಾಗತ್ತೆ. ತುಂಬ ಕಲರ್ ಆಪ್ಷನ್ಸ್ ಕೂಡ ಬಿಟ್ಟಿದ್ದಾರೆ ಇದರಲ್ಲಿ. ಟೈರ್ಸ್ ಎಲ್ಲ ನೋಡೋದಾದ್ರೆ ಒಳ್ಳೆ ಸಖತ್ತಾಗಿದೆ. ಇನ್ಫ್ಯಾಕ್ಟ್ ಹೇಳ್ಬೇಕಂದ್ರೆ ಎಮ್ ಆರ್ ಎಫ್ ರೇವ್ಸು ಹಿಂಗೆ ನೋಡಿದ್ರೆ ನಿಮಗೆ ಏನು ಡಿಫ್ರೆನ್ಸ್ ಏನು ಗೊತ್ತಾಗೋದಿಲ್ಲ. ಯಾಕೆಂದರೆ ನಮ್ಮ ಟೂ ಹಂಡ್ರೆಡ್ ಎನ್ ಎಸ್ ಯಾವ ಥರ ಇತ್ತಲ್ಲ ಅದೇ ಸೈಜಲ್ಲೇ ಇದೆ. ಬಟ್ ಇಂಜಿನ್ ಬಂದಾಗ ಪರ್ಫಾರ್ಮೆನ್ಸೇ ಬೇರೆ. ಇಲ್ಲಿ ನೋಡಿ ಎಂತೆಂಥ ಗಾಡಿಗಳು ಇಟ್ಟಿದ್ದಾರೆ ಅಂದರೆ, ನಾವು ನಮ್ಮ ಕಾಲದಲ್ಲಿ ನಮ್ಮ ಅಪ್ಪಂದು ಗಾಡಿಗಳನ್ನೆಲ್ಲ ಎತ್ತಾಕೊಂಡು ಹೋಗ್ತಾ ಇದ್ವಿ ನೋಡಿ. ಬಾಂಡ್ ಗಾಡಿ, B S A B S A Vespa. ಯಾವ ಗಾಡಿ ತೊಗೊಂಡೋಗೋಣ ಆಫ್ ರೋಡಿಗೆ?
ಬಾಂಡು, ಜೇಮ್ಸ್ ಬಾಂಡ್.
ಏನ ಇದಾ ಮಚ್ಚ? ಐವತ್ತು ಸಿ ಸಿ ಅಷ್ಟೇ ಕಣೋದು. ಏನಂತ ಐವತ್ತು ಸಿ ಸಿ ಆದ್ರೆ ಆಗಲಿ, ಇನ್ನೂರು ಸಿ ಸಿ ಆಗಲಿ, ಅಥವಾ ಡೇವಿಡ್ ಪುತ್ರನೇ ಆಗಿರಲಿ, ನಾವು ತೊಗೊಂಡು ಹೋಗ್ತೀವಿ ಇದನ್ನು.
ನನ್ನ ಹೆಸರು ವಿಕ್ರಮ್ ಅಂತ, R N Riders Club admin.
Okay, nice nice to meet you.
ಇವ್ರ ವಿಡಿಯೋಸ್ ನೋಡಿ ತುಂಬಾ I really love the way he takes the vlogging and video experience is really good.
Thank you, thank you bro,
So main ಆಗಿ ನಿಮ್ದು ಆಫ್ ಆಫ್ ರೈಡಿಂಗ್ ಕ್ಲಬ್ ಇದೆ ಅಲ್ವಾ?
thank you. ಹೌದು ಹೌದು ಹೌದು, ಕರ್ನಾಟಕ ಕರ್ನಾಟಕ ಆಫ್ ರೋಡರ್ಸ್ ಅಂತೇಳಿ.
ಹಾ, ಓಕೆ. ಅವ್ರ ಹತ್ರ ಹಿಮಾಲಯನ್ ಇದೆ.
ಬನ್ನಿ ಬನ್ನಿ ಬ್ರೋ, ಖಂಡಿತ.
ಹೆಂಗ್ ಜಾಯಿನ್ ಆಗ್ಬೇಕು ನಿಮ್ನ ಅಂತ.
Thank you thank you thank you so much bro. So ಸ್ನೇಹಿತರೆ, ಇವಾಗ ಇಲ್ಲಿ ಏನು ಮಾಡ್ತಿದ್ದಾರೆ ನೋಡಿ, ಇದು ವೀಲಿ ಪ್ರಾಕ್ಟೀಸ್ ಮಾಡುವಂಥ ಒಂದು ಟೆಕ್ನಿಕ್ ಇದು. ಸೊ ಇಲ್ಲಿ ನೋಡಿ, ವೀಲಿ ಮಾಡ್ಬೇಕಂದ್ರೆ ಫುಲ್ ನೈಂಟಿ ಡಿಗ್ರಿ ಮೇಲೆ ಎದ್ದು ನಿಲ್ಲಿಸ್ಬೇಕು ಆ ಥರ. ಎಸ್, ಹಂಗೆ.
ಸೊ ನನ್ನ ಗಾಡಿಯಲ್ಲಿರುವಂಥ ಟೈರ್ ಕೂಡ ರೈಸ್ ಮೋಟೋ ಅವ್ರದ್ದೇನೆ. ಈ ಟೈರ್ಸ್ಗಳನ್ನ ನೋಡ್ಬೋದು ಇಲ್ಲಿ.
Tour is this.
ಇವ್ರದ್ದು ಆಕ್ಸೆಸರೀಸ್ ಕೂಡ ಲಾಂಚ್ ಮಾಡಿದ್ದಾರೆ ಇವಾಗ, ನೀವು ನೋಡ್ಬೋದು. ಆಕ್ಸೆಸರೀಸ್ ಎಲ್ಲ ಇದೆ ಇಲ್ಲಿ. ಸೊ ಇಲ್ಲಿ ನೋಡೋದಾದ್ರೆ ಎಸ್ ಎಂ ಕೆ ಹೆಲ್ಮೆಟ್ ಅವರ ಸ್ಟಾಲ್ ಇದೆ, ರೈನಾಕ್ಸ್ ಇದೆ, ಮೋಟೋ ವ್ಯಾನ್ ಗಾರ್ಡ್ ಇದೆ, ರೈದಾ ಇದೆ. ಮೋಟೋ ಟಾರ್ಕಿಗೆ ಹೋಗ್ಬಿಟ್ಟು ಬರೋಣ ಬನ್ನಿ. ಸೊ ಇಲ್ಲಿ ನೋಡ್ಬೋದು ಮೋಟೋ ಟಾರ್ಕ್ ಅವರ ಒಂದು ಸ್ಟಾಲ್ ಕೂಡ ಇದೆ. ಒಳಗಡೆ ಹೋಗ್ಬಿಟ್ಟು ನೋಡೋಣ ಏನಿದೆ ಅಂತ. ಕಂಟೆಂಟ್ ಮಾಡ್ಬೇಕಲ್ಲ ಮೇಡಮ್, ಕಂಟೆಂಟ್ ಮಾಡ್ಬೇಕು ಅಂದ್ರೆ ಹಿಂಗೆಲ್ಲ ಓಡಾಡ್ತಾ ಇರ್ಬೇಕು. ಏನ್ ಮಾಡ್ತೀರಾ ನಮ್ಮ ಹಣೆ ಬರ. ಹಾಯ್, ಆರಾಮ? ಎಲ್ಲಿ ಇವರು ಜೈದ್ ಎಲ್ಲಿದ್ದಾರೆ? Oh, is it? Okay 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 okay. So crash guards ನೋಡ್ಬೋದು, ಆಮೇಲೆ ತುಂಬ ಆಕ್ಸೆಸರೀಸ್ ಕೂಡ ಇದೆ ಗಾಡಿಗಳಿಗೆ. ಇದು ಹಿಮಾಲಯನ್ ಫೋರ್ ಫಿಫ್ಟಿಗೆ ಲಾಂಚ್ ಮಾಡಿರೋಂಥ ಕ್ರ್ಯಾಶ್ ಗಾರ್ಡ್ಸು. ಸೊ ಇದಿವಾಗ ಟೈಮ್ ಟ್ರಯಲ್ ಅಟ್ಯಾಕ್ ಥರ ಒಂದು ಒಂದು ಆಬ್ಸ್ಟಿಕಲ್ ಕೊಟ್ಟಿದ್ದಾರೆ ಇಲ್ಲಿ Royal Enfield Himalayan four fifty ಅವರು ಓಡಿಸೋದಕ್ಕೆ. ಸೊ ಇದು ನನ್ನ ಫ್ರೆಂಡು ಸಂಜಯ್ ಕಲ್ಬುರ್ಗಿ ಅಂತ. ಓಹೋ, ಲವ್ಲಿ. ಫುಲ್ ಥ್ರಾಟಲ್ ಕೊಡು ಮಗ, ಸೂಪರ್. ಸೊ ಇದು ಓ ಶೆಟ್, ಜಸ್ಟ್ ಮಿಸ್. ಇಲ್ಲೊಂದು ಇಲ್ಲೊಂದು. What is happening in this beautiful life? So ಇನ್ನೊಂದು ವಿಚಾರ ಏನು ಗೊತ್ತಾ ಸ್ನೇಹಿತರೆ, ಹೋದ ವರ್ಷದಿಂದ ಈ ವರ್ಷಕ್ಕೆ ಎಷ್ಟು ಜನ ಬಂದಿದ್ದಾರೆ ಅಂತಂದ್ರೆ ಜಸ್ಟ್ ಒಂದು ಉದಾಹರಣೆ ತೋರಿಸ್ತೀನಿ ನೋಡಿ. ಕಂಪ್ಲೀಟ್ ಬೈಕ್ ಪಾರ್ಕಿಂಗ್ ನೀವು ನೋಡ್ಬೋದು. ಕಂಪ್ಲೀಟ್ ಬೈಕ್ ಪಾರ್ಕಿಂಗ್ ಫುಲ್ ಆಗಿದೆ. ಪಾರ್ಕಿಂಗೇ ಸಿಗ್ದಿಲ್ದಂಗೆ ಏನು ಮಾಡ್ತಾರೆ, ಆ ಮರದ ಹಿಂದ್ಗಡೆ ಎಲ್ಲ ಬೈಕ್ ಹಾಕೊಂಡು ಬರ್ತಿದ್ದಾರೆ. ಸೊ ನಮ್ಮ ಜೊತೆಗೆ ಇವತ್ತು ಯಾರಿದ್ದಾರೆ ಗೊತ್ತಾ? ಇಲ್ಲಿ ನೋಡಿ, ಇವನೇ ಇವನೇ ಗೊತ್ತಲ್ಲ, ಜೈ ಕರ್ನಾಟಕ. ಸೊ ಏನಕ್ಕೆ ವಿಡಿಯೋ ಮಾಡ್ತಾ ಇದ್ದೀನಿ ಅಂತಂದ್ರೆ, ಒಂದು ಇವ್ರು ಬಂದಿದ್ದಾರೆ ನಮ್ಮ ಜೊತೆಗೆ ಅಂತ, ಇನ್ನೊಂದು ಇಂಟ್ರೆಸ್ಟಿಂಗ್ ಫ್ಯಾಕ್ಟರ್ ಅಂದ್ರೆ ಇವ್ರ ಬ್ಯಾಗು. ಹುಲಿ ಹುಲಿ.
ಫುಲ್ ಡಿಫ್ರೆಂಟ್ ಆಗಿದೆ, ಫುಲ್ ಡಿಫ್ರೆಂಟ್ ಆಗಿದೆ.
ಹಾ ಅಲ್ಲ, ಏನೋ ಶಿಷ್ಯ ಆರಾಮೇನೋ?
ಒರಿಜಿನಲ್ ತರ ಇಲ್ಲ,
ಸೇಮ್ ಹಂಗೆ ಕಾಣಿಸ್ತದೆ ಗುರು ನಿಜವಾಗ್ಲು. ಅಲ್ಲೋಡಲಿ, ಅಯ್ಯಪ್ಪ.
ಆ ಕಣ್ಣು ಎಲ್ಲ. Bangkok bag.
ಓ ಅಲ್ಲಿಂದ ತಗೊಂಬಂದಿದ್ದ? ಓ ಹೇಳಿದಿದ್ರೆ ನಾನು ಅಂತ ತಗೊಂಬರಕ್ ಹೇಳ್ತಿದ್ದಪ್ಪ. ಎಷ್ಟು?
ಬೇಡ ಸ್ನೇಹಿತರೆ.
ಏನೇನೋ ಸಿಗುತ್ತೆ.
ರಫಿಯನ್. ಸೊ ಇದು ಊಟದ ಹಾಲ್ ಆಗಿರುತ್ತೆ, ಎಲ್ಲರೂ ಊಟ ಮಾಡ್ತಾ ಇದ್ದಾರೆ. ಸ್ಟಾಲ್ ಕೂಡ ಇದೆ. ಸೊ ಸ್ಟಾಲ್ಸ್ ಕೂಡ ಇದೆ. ಒಳ್ಳೆ ದೊಡ್ಡದಾಗಿ ಫ್ಯಾನ್ ಹಾಕಿದ್ದಾರೆ, ಚೆನ್ನಾಗಿದೆ. ಇಲ್ಲಿ ನೋಡಿ ಊಟದಲ್ಲಿ ಏನೇನಿದೆ ಅಂತ ನೋಡ್ಕೊಬೋದು.
ಏನ್ರಿ ಮೀಡಿಯಾ ರೇ ಸ್ವಾಮಿ.
ಗುರು ಇಲ್ಲೆಲ್ಲ ನಾವ್ ಇಷ್ಟೆಲ್ಲ ಕಷ್ಟಪಟ್ಟು ಏನ್ ಹೇಳಿ ಬೆವರು ಸುರ್ಸ್ಕೊಂಡು ಹೆಂಗಪ್ಪ ಟೆನ್ಷನ್
ಟೆನ್ಷನ್ ಫುಲ್ ಟೆನ್ಷನ್, ಹೆಂಗ್ ಮಾಡೋದು ಅಂತೆಲ್ಲ.
ಇಲ್ಲಪ್ಪ, ಚಿಂತೆನೇ ಇಲ್ದಂಗೆ ಹೆಂಗ್ ಕೂತ್ಕೊಂಡೆ ನೋಡ್ ಗುರು ಈ ಕ್ರೌಡಲ್ಲಿ ಅಲ್ಲಡಲ್ಲಿ. तू मुझे प्यार करती है कि नहीं? तू बोल मुझे प्यार, तू प्यार करते है कि नहीं? ಸೊ ಸ್ನೇಹಿತರೆ, ಇನ್ನೇನು ಕೆಲವೇ ಹೊತ್ತರಲ್ಲಿ ಲೇಡೀಸ್ ಸ್ಲೋ ರೇಸ್ ನಡೀತದೆ. ಫಸ್ಟ್ ಸ್ಲಾಟ್ ನೋಡೋಣ ಯಾರು ವಿನ್ ಆಗ್ತಾರೆ ಅಂತ. ವಾ, ಓ ಇಲ್ಲಿ ಇಲ್ಲಿ ಒಳ್ಳೆ ಕಾಂಪಿಟೇಷನ್ ಇದೆ. ಅಲ್ಲೂ ಆಯ್ತು, ಈಗ ಅವರಿಬ್ರು ಮುಂದೆ ಇದೆ. ಓಕೆ, ಇವಾಗ ಎರಡನೇ ಸುತ್ತಿನಲ್ಲಿ ನಾಲ್ಕು ಹೆಣ್ಣು ಮಕ್ಕಳಿದ್ದಾರೆ. ಸೊ ಇದರಲ್ಲಿ ಯಾರು ವಿನ್ ಆಗ್ತಾರೆ ನೋಡೋಣ. ಓ, ಅಲ್ಲಿ ಒಳ್ಳೆ ಟಫ್ ಕಾಂಪಿಟೇಷನ್ ಇದೆ ಗುರು. ಗೋ! ಹೋಗಕ್ಕೆ ಹೇಳ್ತಾ ಇದಾರಲ್ಲಪ್ಪ ಎಲ್ಲರೂ. ಓ ಶೆಟ್. ಇದು ಬಂದು ಲೇಡೀಸ್ ಫೈನಲ್ ಫೈನಲ್ಸ್ ನಡೀತಾ ಇರೋದು. ಆನ್ the count ಇವಾಗ ನಡೆಯುತ್ತೆ ಫೈನಲ್ಸ್ ಇದು. ಸೊ ಇದರಲ್ಲಿ ಒನ್ ಟೂ ತ್ರೀ ಆಗತ್ತೆ ಸೆಲೆಕ್ಷನ್. ಗೋ.
ಓ ಇಲ್ಲಿ ಒಳ್ಳೆ ಪೈಪೋಟಿ ನಡೀತಾ ಇದೆ ಗುರು ಇಲ್ಲಿ. ಓ ಹೋ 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 ನಾನ್ ನಿಂತಿರುವಂತ ಜಾಗದಲ್ಲಿರುವಂತ ರೈಡರು ವಿನ್ನರ್ ಆಗ್ತಾರೆ ಫಸ್ಟು ಅಂತ ಅನ್ನಿಸುತ್ತೆ. ಓಕೆ, ಸೊ ಇಲ್ಲಿ ಫಸ್ಟ್ ಸೆಕೆಂಡ್. ಓಕೆ ಸ್ಮಿತಾ, ಓ ನಾನಿದ್ನಲ್ಲ, ಇವರು ಫಸ್ಟು. ಏ ಇವ್ರು ಫಸ್ಟು, ಸೂಪರ್. ನೆಕ್ಸ್ಟ್ ಬಂದು ಮೆನ್ಸ್ ಕ್ಯಾಟಗರಿ, ನೋಡೋಣ ಯಾರ್ಯಾರು ಅಂತ. ನಮ್ಮ ಬೈಕಿಂಗ್ ಇವೆಂಟ್ಗೆ ಒಂದು ಹೊಸ ಗಣ್ಯ ವ್ಯಕ್ತಿ ಬಂದಿದ್ದಾರೆ ನೋಡಿ. ಸೊ ಇದಿವಾಗ ಮೊದಲನೇ ಸುತ್ತಿನ ಮೆನ್ಸ್ ಸ್ಲೋ ರೇಸ್ ನಡೀತಾ ಇದೆ. ಒಂದು ಅದ್ಭುತವಾದಂತ, ಓಕೆ ಅವ್ರು ಔಟ್ ಆದ್ರು. ಸೊ ಇವಾಗ ನೋಡ್ಬೋದು ಪೈಪೋಟಿ ಚೆನ್ನಾಗಿದೆ, ಇವ್ರು ಚೆನ್ನಾಗಿ ಓಡಿಸ್ತಾ ಇದ್ದಾರೆ, ಆಕ್ಚುಲಿ ಚೆನ್ನಾಗಿ ಓಡಿಸ್ತಿದ್ದಾರೆ ಇವರು. ಓಕೆ ಇವರೇ. ಸೊ ಇದು ಎರಡನೇ ಹಂತ ನಡೀತಾ ಇರೋದು. ಸೊ ಆದಿತ್ಯ ಅನ್ನೋನು ಸಖತ್ತಾಗಿ ಓಡಿಸ್ತಿದ್ದಾನೆ, ಸೂಪರ್ ಕಂಟ್ರೋಲ್ ಮಾಡ್ತೀಯನ್ ಮಾತ್ರ. Yes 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 yes. So ಇದು ಮೂರನೇ ಹಂತ ರೇಸ್ ಸ್ಟಾರ್ಟ್ ಆಗ್ತಿದೆ. ಇವರು ತುಂಬಾನೇ ಲೇಟಾಗಿ ಸ್ಟಾರ್ಟ್ ಮಾಡಿದ್ದಾರೆ. ಸೊ ಇವರು ಸೆಕೆಂಡ್ ಪೊಸಿಷನ್ ಅಲ್ಲಿ ಇದ್ದಾರೆ. ಓಕೆ, ಪೈಪೋಟಿ ಇವಾಗಿದೆ, ಇವಾಗಿದೆ ಪೈಪೋಟಿ ಇಲ್ಲಿ. ಓ ಹೋ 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 ಹೋ. ಸೊ ಬುಲ್ ಟಸ್ಕರ್ಸ್ ತಂಡದಿಂದ ಇವಾಗ ಪ್ರಮೋದ್ ಓಡಿಸ್ತಾ ಇದ್ದಾನೆ ನಮ್ಮ ಟೀಮಿಂದ. ಸೊ ನೋಡೋಣ ಏನಾಗತ್ತೆ ಅಂತ ಇವಾಗ. ಸ್ಟಾರ್ಟ್. ಪ್ರಮೋದ ಅವರು ಅವ್ರು ಫಸ್ಟಲ್ಲಿದ್ದಾರೆ. ಪ್ರಮೋದ್ ಸ್ವಲ್ಪ ಮುಂದೆ ಇದ್ದಾನೆ ಅಷ್ಟೇ. ಓ ಇನ್ನೊಂದು ಚೂರು ಹಂಗೆ ಬಾಶೆಟ್. ಸೊ ಇವಾಗ ಬುಲ್ಟಸ್ಕರ್ಸ್ ತಂಡದಿಂದ ಮಿಸ್ಟರ್ ಪ್ರಶಾಂತ್ ಅಲಿಯಾಸ್ ಪಚ್ಚಿ, ಓಕೆ, ನಮ್ಮ ಆಪ್ತ ಗೆಳೆಯ ಓಡಿಸ್ತಾ ಇದ್ದಾರೆ. ನೋಡೋಣ ಇವಾಗ ಇವ್ರದ್ದು ಏನಾಗತ್ತೆ ಅಂತ. ಸ್ಟಾರ್ಟ್.
ಆ ಅಷ್ಟೇ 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 ಅಷ್ಟೇ. ಬಜ್ಜಿ ನೀನೇ ವಿನ್ನಿಂಗು, ನಿಂದು ಮಾತ್ರ ಫೋಕಸ್ ಮಾಡು, ಬೇರೆದ್ ನೋಡಕ್ ಹೋಗ್ಬೇಡ. ಓ ಸ್ನೇಹಿತರೆ, ಇವಾಗ ನೀವೇನ್ ನೋಡ್ತಾ ಇದೀರ, ಒಂದು ಎರಡು ಮೂರು ನಾಲ್ಕು. ಸೊ ಇವು ನಾಲ್ಕು ಜನ ಬಂದು ಫೈನಲ್ಸು. ಯಾರು ವಿನ್ ಆಗ್ತಾರೆ ನೋಡೋಣ. ಫೈನಲ್ಸ್ ನೋಡ್ಗುರು ಪೈಪೋಟಿ, ಅವೆರಡು ಹೋಯ್ತು. ಇವಾಗ ಇವ್ರಿಬ್ರು ಮಧ್ಯದಲ್ಲಿ ಇರುವಂತ ಪೈಪೋಟಿ. ಬ್ರೋ ನಿಮ್ಮ ಹೆಸರು? Zubair. Super super. So ಸ್ನೇಹಿತರೆ, ಇವಾಗ ಟಗ್ ಆಫ್ ವಾರ್ ನಡೀತಾ ಇದೆ. ಟಗ್ ಆಫ್ ವಾರ್ ಅಲ್ಲಿ ಯಾವ ತರ ಒಂದು ಪೈಪೋಟಿ ನಡೆಯುತ್ತೆ ಅಂತ ನಾನು ನಿಮಗೆ ತೋರಿಸ್ತೀನಿ. ಇವಾಗ ನೋಡ್ತಾ ಇರ್ರಿ, ಜಸ್ಟ್ ವೆಯ್ಟ್ ಫಾರ್ it. ಓ ಇವ್ರೇನಪ್ಪ ಎಳ್ದೇ ಬಿಟ್ರು ಇವ್ರು. ಓಹೋ ಹೋ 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 ಹೋ. ಸೊ ಇದು ಇವಾಗ ಎ ಒ ಜಿ ಟೀಮ್ ಜೊತೆಗೆ ಬುಲ್ ಟಸ್ಕರ್ಸ್ ಬೆಂಗಳೂರು. ಹೌದು ಹುಲಿಯಾ. ಓಕೆ ಓಕೆ, ಎಳಿರಿ ಎಳಿರಿ ಎಳಿರೋ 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 ಎಳಿ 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 ಎಳೆ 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 ಎಳೆ. ಅಕ್ಷಯ್ ಹಿಂದಕ್ಕೆ ಹೋಗು, ಅಕ್ಷಯ್ ಹಿಂದಕ್ಕೆ ಹೋಗು, ಎಳಿ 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 ಎಳಿ, ಹಿಂದಕ್ಕೆ ಬಾ ಹಿಂದಕ್ಕೆ ಬಾ, ಎಳಿ ಅಕ್ಷಯ್ ಹಿಂದಕ್ಕೆ ಹೋಗು. Bull Tuskers B T B B T B B T B B T B. ಏನ್ ಗುರು ಇದು? ಅಯ್ಯಪ್ಪ, ಹೀನಾಯ ಸೋಲು. ಸೊ ಇದಿವಾಗ ಹೆಣ್ಣು ಮಕ್ಕಳ ಒಂದು ಟಗ್ ಆಫ್ ವಾರ್ ನಡೀತಾ ಇದೆ. ಸೊ ಎರಡು ಟೀಮ್ ಇದೆ, ಯಾರು ಗೆಲ್ತಾರೆ ಅನ್ನೋದನ್ನು ನೋಡೋದಿನ. ಆಯ್ತು, ಮುಗೀತು. ಓ ಇಲ್ಲಿ ನೋಡಿಲ್ಲಿ. ಓ ಆಸಮ್ ಆಸಮ್.